ಒಬ್ಬರಿಗೆ ಮೋಸ ಮಾಡಿ ಅತಿಯಾಗಿ ಮೆರೆಯಬೇಡ, ಏಕೆಂದರೆ ಸಮಯದ ಆಟ ಶುರುವಾದಾಗ ನಿನ್ನ ಭಯಾನಕವಾದ ಸರ್ವನಾಶವನ್ನ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ನನಗೆ ಏನೂ ಮಾಡಲಾಗದು, ನಾನೇ ನಂದೇ ಎನ್ನುವ ಅಹಂಕಾರಿ ಅತಿ ಬುದ್ಧಿವಂತಿಕೆಯಿಂದ ಮಾಡಿದ ಮೋಸಕ್ಕೆ ಭಗವಂತ ಕೊಡುವ ಶಿಕ್ಷೆಗೆ ಅತಿ ದಡ್ಡತನದಿಂದಲೇ ಮೋಸ ಹೋಗುವುದು ಖಚಿತ. ಕಾದು ನೋಡಿ ಹೇಗೆ ಸಮಯ ಬದಲಾಗುತ್ತದೆ ಎಂದು. ಮೆರೆದವರು ನಿನ್ನ ಕಣ್ಣೆದುರೇ ಮಣ್ಣಾಗುತ್ತಾರೆ. ಅಲ್ಲಿಯವರೆಗೂ ತಾಳ್ಮೆಯಿಂದ ಕಾದು ನೋಡು. ಅಂದೇ ನಿನಗೆ ಒಳ್ಳೆಯ ಸಮಯ ಶುರು. ಸೋತೆ ಎಂದು ಅಳಬೇಡ, ಏಕೆಂದರೆ ಇಂದು ಜೀವನದಲ್ಲಿ ಗೆದ್ದು ಮುಂದೆ ಬಂದಿರುವವರೆಲ್ಲರೂ ಹಿಂದೆ ಒಂದು ದಿನ ಸೋತವರೇ ಆಗಿರುತ್ತಾರೆ. ಮರೆಯಬೇಡ, ದೇವರನ್ನು ನಂಬಿದವರು ಯಾವತ್ತೂ ಸೋಲಲ್ಲ. ನಿರಂತರವಾಗಿ ನೋವು ಅನುಭವಿಸಿದ ಮನುಷ್ಯ ಒಂದಲ್ಲ ಒಂದು ದಿನ ಗೆದ್ದೇ ಗೆಲ್ಲುತ್ತಾನೆ. ನೋವು ನಿನ್ನ ಹೃದಯದಲ್ಲಿ ಇರಲಿ, ಕಣ್ಣೀರಿನಲ್ಲಿ ಬೇಡ. ನೊಂದ ಹೃದಯದ ಕಣ್ಣೀರ ಬೆಂಕಿಯೇ ಸಾಕು ನಿನ್ನ ನೋವಿಗೆ ಕಾರಣ ಆದವರನ್ನ ಸುಡಲು. ನಿನ್ನ ನೋವಿನ ಕಣ್ಣೀರೇ ನಿನ್ನನ್ನು ಬದಲಿಸುತ್ತದೆ. ನಿನಗೂ ಒಳ್ಳೆಯ ಕಾಲ ಬರುತ್ತದೆ, ಅಳಬೇಡ. ಮೋಸದಿಂದ ಕಲಿಯಬೇಕಾದ ಮೊದಲ ಪಾಠವೇ ಯಾರನ್ನೂ ನಂಬಬಾರದು ಎನ್ನುವುದು. ಅಳಬೇಡ, ಇದನ್ನ ಕೇಳು, ನಿನ್ನ ಜೀವನ ಖಂಡಿತ ಬದಲಾಗುತ್ತದೆ. ನಿರಂತರವಾಗಿ ನೀನು ನೋವು ಅನುಭವಿಸುತ್ತಿದ್ದೀಯಾ ಎಂದರೆ ನೋವನ್ನ ಅನುಭವಿಸಿದ ಮನುಷ್ಯ ಖಂಡಿತ ಬದಲಾಗಲೇಬೇಕು. ಒಂದಲ್ಲ ಒಂದು ದಿನ ನೀನು ಗೆದ್ದು ನಿಲ್ಲಲೇಬೇಕು. ನೋವು ನಿನ್ನ ಹೃದಯದಲ್ಲಿ ಇರಲಿ, ಆದರೆ ಕಣ್ಣೀರಿನಲ್ಲಿ ಬೇಡ. ನೊಂದ ಹೃದಯದ ಕಣ್ಣೀರ ಬೆಂಕಿಯೇ ಒಬ್ಬರನ್ನ ಸುಡುವುದಕ್ಕೆ ಕಾರಣವಾಗುತ್ತದೆ. ಸಮಯ ಎಲ್ಲವನ್ನೂ ಸರಿ ಮಾಡುತ್ತದೆ, ಆದರೆ ಕಾಯುವ ತಾಳ್ಮೆ ನಮಗೆ ಇರಬೇಕು. ತಾಳ್ಮೆ ಇದ್ದವರೇ ಖಂಡಿತ ಗೆಲ್ಲಲು ಸಾಧ್ಯ. ನಿನ್ನ ಕಣ್ಣೀರಿಗೆ ಕಾರಣ ಆದವರು ನಗುತ್ತಾ ಖುಷಿಯಾಗಿ ಇರುವಾಗ ನೀನೇ ಕೇಳಬೇಕು. ನೀನು ಖಂಡಿತ ಅಳಬಾರದು, ತಾಳ್ಮೆಯಿಂದ ಇರು. ಅವರು ಗೋಳಾಡುವುದನ್ನ ನೀನೇ ನಿನ್ನ ಕಣ್ಣಾರೆ ನೋಡುವ ದಿನವೂ ಬಂದೇ ಬರುತ್ತದೆ. ಎಲ್ಲವನ್ನೂ ಸಹಿಸಿಕೋ, ಆಗ ನೀನೇ ಬೆಳೆದು ನಿಲ್ಲುತ್ತೀಯ. ನಿನ್ನ ತಾಳ್ಮೆ, ಸಹನೆ ನಿನಗೆ ಧೈರ್ಯ ಕೊಡುತ್ತದೆ. ನಿನ್ನ ನೋವಿನ ಕಣ್ಣೀರೇ ನಾಳೆ ನೀನು ಸುಖವಾಗಿ ಇರುವಂತೆ ಮಾಡುತ್ತದೆ.
ಕಷ್ಟ ಎಂದು ಅಳಬೇಡ, ನಾಳೆ ನೀನೇ ಗೆಲ್ಲುವುದು. ಎಷ್ಟು ನೋವನ್ನು ಸಹಿಸಿಕೊಳ್ಳಲು ನಿನಗೆ ಶಕ್ತಿ ಇದೆಯೋ ನೀನು ಅಷ್ಟೇ ಮುಂದೆ ಬರುತ್ತೀಯ ಜೀವನದಲ್ಲಿ. ಹಾಗೆಯೇ ನೀನು ಭಗವಂತನ ಪರೀಕ್ಷೆಯಲ್ಲಿ ಗೆದ್ದಿದ್ದೀಯಾ ಎಂದರ್ಥ. ನೀನು ಹೆಚ್ಚು ನೋವನ್ನು ಸಹಿಸಿಕೊಂಡ ಮೇಲೆ ಇನ್ನು ಮುಂದೆ ನಿಮ್ಮ ಒಳ್ಳೆಯ ದಿನಗಳು ಬರುತ್ತವೆ ಎನ್ನುವ ಸೂಚನೆಯೇ ನಿಮ್ಮ ಕೆಟ್ಟ ದಿನಗಳ ಕಾವು ಅಷ್ಟೇ. ಎಲ್ಲವನ್ನೂ ಸಹಿಸಿಕೊಳ್ಳಿ, ಆಗ ನೀವು ಖಂಡಿತ ಬೆಳೆದು ನಿಲ್ಲುತ್ತೀರಾ. ಭಗವಂತನ ಆಟ ಶುರುವಾದಾಗ ನಿಮ್ಮನ್ನ ತುಳಿದವರ ಸರ್ವನಾಶ ನೀವೇ ಮಾಡುವುದಕ್ಕೆ ಶಕ್ತರಾಗುತ್ತೀರಾ. ಮತ್ತೆ ಅಂದೇ ನಿಮ್ಮ ಒಳ್ಳೆಯ ಸಮಯವೂ ಶುರುವಾಗುತ್ತದೆ. ನಿಮಗೆ ನೋವು ಕೊಟ್ಟವರಿಗೆ ನೀವು ಹಾಕಿದ ಶಾಪಗಳು ಕೆಲವೊಮ್ಮೆ ತಟ್ಟದೇ ಇರಬಹುದೇನೋ, ಆದರೆ ನೀವು ನೋವಿನಿಂದ ಸುರಿಸಿದ ಕಣ್ಣೀರಿನ ಶಾಪ ತಟ್ಟದೆ ಖಂಡಿತ ಬಿಡುವುದಿಲ್ಲ. ನೀವು ಅಳುತ್ತಾ ಕುಳಿತರೆ ಯಾವ ಪ್ರಯೋಜನವೂ ಇಲ್ಲ. ನಿಮ್ಮ ಕಣ್ಣೀರಿಗೆ ಕಾರಣ ಆದವರು ಅಳುವಂತೆ ಮಾಡುವ ಜವಾಬ್ದಾರಿ ನಿಮ್ಮದು. ನೆನಪಿರಲಿ, ಅವರು ಸರ್ವನಾಶವಾಗಬೇಕಾದರೆ ನೀವು ಮೊದಲು ಬದಲಾಗಬೇಕು. ಅಂದರೆ ನಿಮ್ಮ ಜೀವನ ಎತ್ತರಕ್ಕೆ ಬೆಳೆಯುತ್ತದೆ. ಅಳಬೇಡಿ, ದೇವರಿದ್ದಾನೆ ನಿಮ್ಮ ಪಾಲಿಗೆ. ನಿಧಾನವಾಗಿ ನಿಮ್ಮ ಜೀವನವನ್ನೇ ತಿರುಗಿ ನೋಡಿ. ನೀವು ಮಾತ್ರ ಅಳುತ್ತಾ ಸಮಯ ವ್ಯರ್ಥ ಮಾಡುತ್ತಿದ್ದೀರಾ ಅಷ್ಟೇ. ಆದರೆ ನಿಮ್ಮನ್ನು ಹಾಳು ಮಾಡಿದ, ಮೋಸ ಮಾಡಿದವರು ಮೇಲಕ್ಕೆ ಏರುತ್ತಿದ್ದಾರೆ, ಮೆರೆಯುತ್ತಿದ್ದಾರೆ. ನೀವು ಮಾತ್ರ ಹಾಗೆ ನಿಂತಲ್ಲೇ ನಿಂತಿದ್ದೀರಾ ಅಲ್ಲವೇ? ಅದಕ್ಕಾಗಿಯೇ ಹಿಂದೆ ಬದಲಾಗಿ ಕಾಲ ಓಡುತ್ತಿದೆ. ಎಲ್ಲವೂ ನಿಮ್ಮ ಕೈಯಲ್ಲೇ ಇದೆ. ಬದಲಾವಣೆಗಳನ್ನು ನೀವು ತಂದುಕೊಳ್ಳಬೇಕು. ನೀವು ನೋವುಗಳನ್ನು ತಾಳ್ಮೆಯಿಂದ ಸಹಿಸಿಕೊಂಡು ನಿಮ್ಮ ಕಷ್ಟಗಳಿಗೆ ಧೈರ್ಯವಾಗಿ ಮುನ್ನುಗ್ಗುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಿ. ನೀವು ಅನುಭವಿಸಿದ ನೋವೇ ನಿಮಗೆ ಒಳ್ಳೆಯ ದಿನಗಳನ್ನು ತಂದುಕೊಡುತ್ತವೆ. ನಿಮ್ಮ ಜೀವನ ಪೂರ್ತಿ ಕಷ್ಟಗಳೇ ಇದ್ದರೂ ಕೂಡ ಆ ಕಷ್ಟಗಳೇ ನಿಮ್ಮ ಗುರು ಎನ್ನುವುದನ್ನು ಮರೆಯಬೇಡಿ. ನೀವು ಗೆಲ್ಲಬೇಕು ಎಂಬ ಆಸೆ ಛಲವನ್ನ ನಿಮ್ಮಲ್ಲಿ ಹುಟ್ಟಿಸುವುದೇ ನಿಮ್ಮ ಕಣ್ಣೀರು ಮತ್ತು ಅವಮಾನ ಸೋಲುಗಳು. ನೆನಪಿನಲ್ಲಿರಲಿ. ಕೆಟ್ಟವರು ಮೆರೆಯಲಿ ಬಿಡು, ದೀಪ ಆರುವ ಮುನ್ನ ಜೋರಾಗಿಯೇ ಉರಿಯುತ್ತದೆ, ನಂತರ ಶಾಶ್ವತವಾಗಿ ಆರಿ ಹೋಗುತ್ತದೆ. ಸೋತೆ ಎಂದು ಅಳಬೇಡ, ಸೋಲು ಗೆಲುವು ಜೀವನದಲ್ಲಿ ಶಾಶ್ವತವಲ್ಲ. ದುಃಖ, ನೋವು, ಸಮಸ್ಯೆಗಳು ಬದುಕಿನ ಅಂತ್ಯವಲ್ಲ.
ನಿನ್ನ ಒಳ್ಳೆಯ ಸಮಯದ ಆರಂಭವಷ್ಟೇ, ತಾಳ್ಮೆ ಇರಲಿ. ಕೆಟ್ಟ ಮನುಷ್ಯರನ್ನ ನಂಬಿ ಪೆಟ್ಟು ತಿಂದು ಮೋಸ ಹೋದವರು ಕೊನೆಗೆ ಭಗವಂತನ ಪಾದ ಹಿಡಿಯುತ್ತಾರೆ. ನಿನ್ನ ಕಷ್ಟಗಳು ಕಲ್ಲಿನಂತೆ ಇದ್ದರೂ ಮಂಜಿನಂತೆ ಕರಗಿ ನೀರನ್ನಾಗಿ ಮಾಡುವೆ. ನನ್ನ ಮೇಲೆ ನಂಬಿಕೆ ಇಡು, ನಿನಗೂ ಒಳ್ಳೆಯ ದಿನ ಬರುತ್ತದೆ. ನಿನ್ನ ನೆಮ್ಮದಿ ನಿನ್ನ ಕೈಯಲ್ಲೇ ಇದೆ. ಮನಸ್ಸು ಮಾಡಿ ನೋಡು, ಮಿಕ್ಕಿದ್ದನ್ನ ನನಗೆ ಬಿಡು. ನಿನ್ನ ಜೀವನವೇ ಬದಲಾಗುವಂತೆ ಮಾಡುತ್ತೇನೆ. ನೀನು ಅದೆಷ್ಟು ಕಳೆದುಕೊಳ್ಳುತ್ತೀಯೋ ಅಷ್ಟನ್ನೇ ಮತ್ತೆ ಪಡೆದುಕೊಂಡೇ ಪಡೆದುಕೊಳ್ಳುತ್ತೀಯಾ. ತಾಳ್ಮೆ ಕಳೆದುಕೊಳ್ಳಬೇಡ. ಮೋಸ ಮಾಡಿದವರು ಯಾವತ್ತೂ ಉದ್ಧಾರ ಆಗಿರುವುದು ಚರಿತ್ರೆಯಲ್ಲೇ ಇಲ್ಲ. ಕಷ್ಟಗಳಿಂದ ಸೋತು ಗೆದ್ದವರೇ ಈ ಜಗತ್ತಿನಲ್ಲಿ ಎತ್ತರಕ್ಕೆ ಬೆಳೆದು ನಿಂತಿರುವುದು. ಯಾರು ನಿನ್ನನ್ನು ಕಾಲಿನ ಕಸದಂತೆ ಕಾಣುತ್ತಾರೋ ಅವರ ಮುಂದೆಯೇ ನೀನು ಚೆನ್ನಾಗಿ ಬದಲಾಗಿ ಬದುಕಿ ತೋರಿಸಬೇಕು. ಶ್ರೀಕೃಷ್ಣನ ಈ ಸಂದೇಶಗಳು ನಿಮಗೆ ಇಷ್ಟವಾದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಅದೇ ರೀತಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.